ಹಾಯ್, ಹೆಲೋ, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಬರ್ಡೇ ಇತ್ತು December 7th. December 6th night ಈ ಥರ ನಾವು ಮನೆಯಲ್ಲಿ ಡೆಕರ್ ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದೀವಿ. ಈ ಡೆಕೋರೇಷನ್ ಎಲ್ಲ ಹೇಗೆ ಮಾಡಿದ್ದೀನಿ ಅಂತ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋ ಮಾತ್ರ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಓಕೆ, ಫಸ್ಟ್ ಇಲ್ಲಿ ನಾನು ದೊಡ್ಡದು ಈ ಥರ ಎಲೆ ತೊಗೊಂಡ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಎಲೆ ಏನಾದರೂ ಸಿಕ್ಕಿದ್ರೆ ಅದನ್ನೇ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ನನಗೆ ಸಿಗಲಿಲ್ಲ, ಸೊ ಹಾಗಾಗಿ ನಾನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಇಲ್ಲಿ ನಾನು ಗ್ರೀನ್ ಕಲರ್ ಲೀವ್ಸಲ್ಲಿ ಹಾರ್ಟ್ ಶೇಪ್ನ ಮಾಡ್ತಾಯಿದ್ದೀನಿ. ಹಾರ್ಟ್ ಶೇಪ್ ಮಾಡಿಕೊಂಡು ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ. ನೋಡಿ, ಹಾರ್ಟ್ ಶೇಪ್ ಎಲ್ಲ ರೆಡಿಯಾಗಿದೆ. ಅದ್ರ ಮೇಲ್ಗಡೆ ಇನ್ನೊಂದು ಚಿಕ್ಕ ಸೈಜಲ್ಲಿ ಹಾರ್ಟ್ ಶೇಪ್ನ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ನಿಮಗೇನಾದರೂ ಈ ಥರ ಲೀವ್ಸಲ್ಲಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ಫಸ್ಟು ಚಾಕ್ ಪೀಸಲ್ಲಿ ಡ್ರಾ ಮಾಡಿ ಆಮೇಲೆ ಲೀವ್ಸಲ್ಲಿ ಅರೇಂಜ್ ಮಾಡ್ಕೊಳ್ಳಿ. ಸೊ ನಾನಂತೂ ಫಸ್ಟು ಲೈಟಾಗಿ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಶೇಪ್ನ ಮಾಡಿದ್ದೀನಿ. ಇವಾಗ ಲೆಟರ್ಸ್ನ ಬರಿತಾ ಇದ್ದೀನಿ. I mean happy birthday ಅಂತ ಹೇಳ್ಬಿಟ್ಟು ಬರಿತಾ ಇದ್ದೀನಿ. ಇದಕ್ಕೆಲ್ಲ ರೆಡ್ ಕಲರ್ ರೋಸ್ ಮತ್ತು ಗ್ರೀನ್ ಕಲರ್ ಲೀವ್ಸ್ನ ಎರಡೂ ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನೀಟಾಗಿ ಬರಿತಾ ಇದ್ದೀನಿ. ಇಲ್ಲಿ ಕೂಡ ನಿಮಗೆ ಬರಲಿಲ್ಲ ಅಂತಂದರೆ ನೀಟಾಗಿ ಚಾಕ್ ಪೀಸಲ್ಲಿ ಡ್ರಾ ಮಾಡಿಬಿಟ್ಟು ಆಮೇಲೆ ಫ್ಲವರ್ಸಲ್ಲಿ ಡೆಕರ್ ಮಾಡಿ ತುಂಬ ಚೆನ್ನಾಗಿರತ್ತೆ. ನಮ್ಮ ಗವ್ಯ ಅಂತೂ ಮಲಗಿದಾಳೆ. ಗಮ್ಯ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ. ರೋಸ್ ಫ್ಲವರ್ಸ್ ಎಲ್ಲ ನೀಟಾಗಿ ಬಿಡಿಸ್ಕೊಡ್ತಾ ಇದ್ದಾಳೆ. ತುಂಬ ಎಕ್ಸೈಟ್ಮೆಂಟ್ ಆ್ಯಂಡ್ ತುಂಬ ಖುಷಿಯಿಂದ ಮಾಡ್ತಿದ್ದಾಳೆ. ಅಪ್ಪ ಬರೋಷ್ಟರಲ್ಲೇ ಬೇಗ ಬೇಗ ಮಾಡೋಣ ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ. ಇನ್ನು ಗವ್ಯ ಅಂತೂ ಮಲಗಿದ್ದಾಳೆ. ಕರೆಕ್ಟು 12 ಗಂಟೆಗೆ ಅವಳನ್ನ ಕೂಡ ಎಬ್ಬರಿಸ್ತೀನಿ. ಆಮೇಲೆ ಬಿಡಿಸಿರೋ ರೋಸ್ ಹೂವು ಎಲ್ಲ ತೊಗೊಂಡು ಇದು ಹಾರ್ಟ್ ಶೇಪ್ ಇರುತ್ತಲ್ಲ ಅದ್ರ ಒಳಗಡೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಅದ್ರ ಫುಲ್ಲು ಫಿಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಫ್ಲವರ್ಸ್ ಕಮ್ಮಿ ಬಂತು, ಸೊ ಹಾಗಾಗಿ ಅಲ್ಲಲ್ಲಿ ಹಾಕಿದ್ದೀವಿ. ಇವಾಗ ನನ್ನ ಹತ್ರ ಇರೋದು ಒಂದು ಸ್ಕ್ರೀನ್ ಇದ್ದರೆ ಅದನ್ನು ಕೂಡ ಇಲ್ಲಿ ವಾಲ್ಗೆ ಹಾಕ್ತಾಯಿದ್ದೀನಿ. ಈ ಸ್ಕ್ರೀನ್ ನೀವು ಆಲ್ರೆಡಿ ನೋಡಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಡೆಕರ್ ಮಾಡ್ಬೋದು. ಇವಾಗ ಸ್ಮಾಲ್ ಸೈಜ್ ಕ್ಯಾಂಡಲ್ಸ್ನ ತೊಗೊಂಡು ಈ ಹಾರ್ಟ್ ಶೇಪ್ ಸುತ್ತು ಇಡ್ತಾ ಇದ್ದೀನಿ.
ಇನ್ನು ಬಲೂನ್ಸ್ ಎಲ್ಲ ಕಲರ್ ಕಲರ್ಸ್ ಬಲೂನ್ಸ್ನ ತೊಗೊಂಡು ಅದೆಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವು ಬೇಕಿದ್ದರೆ ಹಾರ್ಟ್ ಶೇಪ್ ಬಲೂನ್ಸ್ನ ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ನಾವಂತೂ ಕಲರ್ಸ್ ಕಲರ್ಸ್ ಬಲೂನ್ಸ್ನ ತೊಗೊಂಡ್ವಿ. ಇನ್ನು ನಾವು ತಂದಿರೋ Happy birthday ಕೇಕ್ನ ಈ ಹಾರ್ಟ್ ಶೇಪ್ ಮೇಲ್ಗಡೆ ಇಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಕ್ಯಾಂಡಲ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಕೂಡ ಹಚ್ಬಿಡ್ತೀನಿ. ಟೈಮ್ ಆಯಿತು, ಸೊ ಹಾಗಾಗಿ ಹಚ್ತಾ ಇದ್ದೀನಿ. ಸೊ ನೀವು ಬೇಕಿದ್ದರೆ ಎಲ್ಲ ಅರೇಂಜ್ ಮಾಡಿಕೊಂಡು ಕರೆಕ್ಟು ಟೈಮ್ ಒಂದು 5 ಮಿನಿಟ್ಸ್ ಬಿಫೋರು ನಾವು ಈ ಕ್ಯಾಂಡಲ್ಸ್ನೆಲ್ಲನೂ ಹಚ್ಕೊಂಡ್ರೆ ಆಯಿತು. ಫೈನಲಾಗಿ ನಮ್ಮ ಬರ್ಡೇ ಡೆಕೋರೇಷನ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಇದಕ್ಕೆಲ್ಲ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾನು 10:30ಗೆ ಸ್ಟಾರ್ಟ್ ಮಾಡಿದ್ದೀನಿ. 10:30, 10:45ಗೆ ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡ್ 1.5 ಅವರ್ ಒಳಗಡೆ ನಾನು ಈ ಡೆಕೋರೇಷನ್ ಎಲ್ಲ ಮುಗಿಸಿದ್ದೀನಿ. ಸೊ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿಕೊಂಡ್ರೆ ಬೇಗ ಬೇಗ ಫಿನಿಶ್ ಮಾಡ್ಬೋದು. ಈ ಥರ ಮನೇಲಿ ಯಾರ್ದಾದ್ರೂ ಬರ್ಡೇ ಇದ್ದರೆ ಸರ್ಪ್ರೈಸಿಂಗ್ ಆಗಿ ಈ ಥರ ಸಿಂಪಲಾಗಿ ಡೆಕರ್ ಮಾಡಿದ್ರೆ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಆ್ಯಂಡ್ ನಾವು ಡೆಕರ್ ಮಾಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನಮಗಿರುತ್ತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಬರ್ಡೇ ಅಂತೂ ನಾನು ಈ ಥರ ಸಿಂಪಲಾಗಿ ಡೆಕರ್ ಮಾಡಿದ್ದೀನಿ. ಸೊ ನಿಮಗೆ ಈ ಬರ್ಡೇ ಡೆಕೋರೇಷನ್ ಇಷ್ಟ ಆಗಿದ್ರೆ ಖಂಡಿತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಈಗ 12 ಗಂಟೆ ಟೈಮ್ ಆಗಿದೆ, ಕೇಕ್ ಕಟ್ ಮಾಡ್ಸೋಣ ಬನ್ನಿ. Happy birthday.
Super. ಈ ಮೂರು ಜನ, ಮೂರು ಜನ.
ಮೂರು ಜನ ಇಟ್ಕೋ ಕೈ.
ಗಮನ.
ವೆಯ್ಟ್ ಗಮ್ಯ, ವೆಯ್ಟ್.
ಹಾ, ಹಿಂಗೆ ಕಂದ, ಉಲ್ಟಾ ಅದು.
ಗವ್ಯ, ನೀನು ಇಟ್ಕೋ.
ಹಿಂಗೆ.
ನೀನು ಕೈ ಇಟ್ಕೋ, ಕೈ ಇಟ್ಕೋ ಬಂಗಾರ.
ಗವ್ಯ ಇಟ್ಕೋ. ನೀನೇ ಕಂದ, ನಿನ್ ಕೈ ನಾನು ಇಟ್ಕೊಂಡಿರೋದು ಹಂಗ.
Happy birthday to you, happy birthday to you, happy birthday to you, happy birthday to you.
ಇದಿತ್ತು ಮತ್ತೆ ಕೇಕ್ ಕಟ್ ತಿನ್ನಿಸ್ತೀನಿ.
ಅಪ್ಪಗೆ ತಿನ್ಸು ಗಮ್ಯ.
ಹ್ಮ್. ಗಮ್ಯ ಇದು ಇದಿತ್ತು.
ಏಯ್, ಅದೆಲ್ಲ
ಹ್ಮ್.
ಅಪ್ಪಗೆ ತಿನ್ಸ್ರಿ ಫಸ್ಟು. Happy birthday ಅಪ್ಪ ಅಂತ ಹೇಳು.
ಹ್ಮ್.
ಹೇಳು ಗವ್ಯ, Happy birthday ಅಪ್ಪ ಅಂತ ಹೇಳು.
ಹ್ಮ್, thanks.
ಹೇಳು, ನೀನು ವಿಶ್ ಮಾಡು.
ಹ್ಮ್. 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 ಕೇಕು. ಹ್ಮ್.
Happy birthday.
ಹ್ಮ್. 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 ನಾನು.
ಸ್ವಲ್ಪ ನೋಡಿ, ನಮ್ಮ ಗವ್ಯದ ಕೂಡ ಬರ್ಡೇ ಇವತ್ತು. Happy birthday Gavya.
ಗವ್ಯದಲ್ಲ, ನಂದು ಅಪ್ಪದ.
ಗಮ್ಯದು.
ಹ್ಮ್.
ಗವ್ಯ ಸ್ಮೈಲ್ ನೋಡಿ, ಗವ್ಯ ಸ್ಮೈಲ್ ನೋಡಿ. ವಾವ್, ಗವ್ಯ ಇಷ್ಟು ತಳ್ತಾ ಇತ್ತು, ಇವಾಗ ಖುಷಿ ಆಗ್ಬಿಡ್ತು ಗವ್ಯ.
ಅಲ್ಲ, ಏನ್ ಮಾಡ್ತೀಯಮ್ಮ ನೀನು? ಬಾ. ಬೇಡ ಬೇಡ ಬೇಡ, ಸಾಕು ಸಾಕು.
ಚೆನ್ನಾಗಿದೆ, ಚೆನ್ನಾಗಿದೆ.
ಗವ್ಯ, ಏನು ಹೇಳ್ತಿದ್ಯಾ ಗವ್ಯ?
ಮಮ್ಮಿ ಚೆನ್ನಾಗಿ ಮಾಡಿದ್ದಾರೆ.
ಮಮ್ಮಿ ಚೆನ್ನಾಗಿ ಮಾಡಿದಾರಾ? ಓ, ನಿಂಗೆ ಇಷ್ಟ ಆಯಿತಾ? ನಿನ್ನ ಬರ್ಡೇಗೆ ಈ ಥರ ಮಾಡೋಣ? ಹಾಂ, ಅದಿಷ್ಟ ಆಯ್ತಾ ನಿನಗೆ? ಚೆನ್ನಾಯ್ತಾ ಅದು? ಹಂಗೆ ನಿಂತ್ಕೊ, ಫೋಟೋ ತೆಗಿ. ಏನದು? What is that? Gift ಅದು? ಹೌದಾ? ABCDನಾ? ಏನದು ಲೆಟರು?
1,
ಹ್ಞೂ ಹ್ಞೂ ಐ, ಅದು I.
2, 3. I.
ಹ್ಞೂ, ನೆಕ್ಸ್ಟ್ ಮತ್ತೆ ಇಲ್ಲಿದೆ ನೋಡು ಲೆಟರ್ಸು, ಅಲ್ಲಿ ಅಲ್ಲಿದೆ ನೋಡು. ಹ್ಞೂ, ಏನದು?
G.
Y.
Y.
ಹ್ಞೂ, next.
N.
U.
U.
Very good. ಹ್ಞೂ, ಇದೆಲ್ಲ ಏನು ಹೇಳು? ಇದೆಲ್ಲ ಏನು, ಯಾವ ಕಲರ್ಸ್ ಅಂತ ಹೇಳು?
Blue.
ಏಯ್, ರೆಡ್ಡು.
Red.
ಯಾವ colour?
Blue.
Red.
Red.
Very good.
Blue.
ಏಯ್, ಅದು ಗೋಲ್ಡ್.
Gold.
ಹ್ಞೂ, next. Green.
Green.
Very good. ಹ್ಞೂ, ವಾವ್ ವಾವ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye.